ಒಂದು ತಿಂಗಳ ನಂತರ ಹೋಗಿ ನಾಷ್ಟ ಮಾಡಿ ಮಾಡ್ತೀನಿ. ಒಂದು ಮಾತು ಕೇಳಬೇಕಾಗಿತ್ತು ನಿಮ್ಮ ಕುಟೆ. ಅದೇನು ಕೇಳ್ರು, ಅದೇನು ಕೇಳಿ. ಹಿಂಗೆಲ್ಲ ಆಯ್ತಲ್ಲ ನನ್ನ ಮಗಳ ಜೀವನದಲ್ಲಿ. ನಿಜವಾಗ್ಲೂ ಬಿಕ್ತಮ್ಮ, ನನ್ನ ಮಗಳ ಜೀವನದಲ್ಲಿ ಇಷ್ಟೆಲ್ಲ ಆಯ್ತದೆ ಅಂತ ಕನ್ಸ್ಕೊಂದ್ಸಲ ಅಂದ್ಕೊಂಡಿದ್ದಿಲ್ಲ. ಇರೋಳು ಒಬ್ಬ ಮಗಳನ್ನ ಮುತ್ನಂಗೆ ಸಾಕಿ, ಅಯ್ಯೋ ಭಗವಂತ, ಯಾಕವ ಈ ಥರ ಶಿಕ್ಷೆ ಕೊಟ್ಬಿಟ್ಟೆ ನೀನು ನನಗೆ. ನಂಗೆ ನಿಜಕ್ಕೂ ಏನು ಮಾಡಬೇಕು ಅಂತ ದಿಕ್ಕೇ ತೋರ್ತಿಲ್ಲ. ದಿಕ್ಕೇ ಕಾಣ್ದಂಗೆ ಆಗದೆ ಕಣ್ ಬಿಕ್ಕೆಮ್ಮ. ಏನು ಮಾಡೋದು ಬಿಕ್ಕೆಮ್ಮ, ಏನು ಮಾಡವವ್ವ? ನಮ್ದು ಏನು ತಪ್ಪಿದ್ದದು ಹೇಳಿ, ತಪ್ಪಿದ್ರೆ ಬೈರಿ. ನೀವು ಹಿಂದು ಮುಂದೆ ವಿಚಾರಿಸ್ತಾನೆ ಖಾಲಿ ಪೋಲಿ ನನ್ನ ಮಗನಿಗೆ ಮಾಡಿಬಿಟ್ಟು ಇವತ್ತು ನನ್ನ ಚಿಂದಂತ ಸೊಸೆ ಭಾಳ ನೀವೇ ಹಾಳು ಮಾಡಿದ್ರಿ ಅಂತ ಅನ್ಕೋತೀನಿ ನಾನು. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಾನೇನು ಕೇಳಕ್ಕೆ ಬಂದಿದ್ನವ? ನಾನು ಕೇಳಕ್ಕೆ ಬಂದಿದ್ನ ಹೇಳಿ ನೀವೇ? ನೀವು ಕೇಳಕ್ಕೆ ಬಂದಿದ್ರಲ್ಲ ಅಂತ ಅನ್ನಂಗೂ ಇಲ್ಲ. ಏನು ಮಾಡಿರಿ, ಏನು ಮಾಡಿರವ? ಅಯ್ಯೋ ಬಿಕ್ಕೆಮ್ಮ, ನಿಮ್ನ ಯಾಕವ ದೂರನೇ? ನಮ್ಮ ತಲೆ ಮೇಲೆ, ನನ್ನ ಮಗಳ ತಲೆ ಮೇಲೆ ನಾವೇ ಚಪ್ಪಲಿ ಥರ ಎಳ್ಕೊಂಡ ಹೊರ್ತು ಇನ್ನೊಬ್ರನ್ನ ನಾವು ದೂರಕ್ಕಿಲ್ಲ. ಇನ್ನೊಬ್ರು ದೂರಿ ನಮ್ಗೆ ಏನು ಬರ್ತಿತ್ತು ಫಲ? ಯಾರು ನಾವು ದೂರಕ್ಕಿಲ್ಲ ಕಣ್ಣು ಬಿಕ್ಕೆಮ್ಮ, ನೀವೇನಾರು ಅನ್ಕೊಳ್ಳಿ. ಏನು ಮಾಡಿರಿ? ಅದಕ್ಕೆ ನನ್ನ ಮಗಳನ್ನ ಕರ್ಕೊ ಹೋಯ್ತೀನಿ ಕಣ್ ಬಿಕ್ಕೆಮ್ಮ. ಮಗನೂ ನನ್ನ ಮಗಳನ್ನೂ ಕರ್ಕೊ ಹೋಯ್ತೀನಿ, ಅಲ್ಲಿ ಇರ್ಸ್ಕೊತೀನಿ. ಇನ್ನೇನು ಇಲ್ಲಿ ಇನ್ನೇನಿದದು? ಪಾಪ ನೀವೇ ಬಾಡಿಗೆ ಮನೆಯಲ್ಲಿ ಬಂಗಾರ ಕುಂತಿದ್ದೀರಿ, ಏನು ಮನೆ ಇಲ್ಲ, ಆಸ್ತಿ ಇಲ್ಲ, ಬದುಕಿಲ್ಲ, ಇಲ್ಲಿ ಇತ್ಕೊಂಡು ಏನು ಮಾಡೋದು? ಅದಕ್ಕೆ ನನ್ನ ಮಗಳನ್ನೂ ಮಗಿನೂ ಕರ್ಕೊ ಹೋಯ್ತೀನಿ. ಬನ್ನಿ ನೀವೇ. ಅಯ್ಯೋ ನಾನೇನು ಬರೋಣವ, ನಾನು ಏನು ಬರೋಣೆ, ಬೇಡ ಹೋಗಿ ನೋಡಿ. ನಾನು ಇರೋ ಗಂಟ ನನ್ನ ಸೊಸೆ ಇರಲಿ ಹೋಗಿ, ನಾನು ಸತ್ತ ಮೇಲೆ ಕರ್ಕೊ ಹೋಗಿವ್ರಿ. ನನ್ನ ಮನೆಯ ಕತ್ಲು ಮಾಡ್ಬಿಟ್ಟು ಹೋಗಬೇಡಿ ನೀವು. ಅವನೇನೋ ಹೋದ ಬಾಯಿಗೆ ಮಣ್ಣು ಹಾಕೋದು, ಬದುಕಡ ಬಾಯಿಗೆ ಮಣ್ಣು ಹಾಕೊಂಡು ಈಗ ಇವಳು ಹೊಂಟೋಗ್ಬಿಟ್ರೆ ನನಗೆ ಮನೇಲಿ ದಿಕ್ಕಿಲ್ದಂಗೆ ಆಗೋಯ್ತದೆ ಕಣ್ ಬಿಕ್ತಿಮ್ಮ. ಸುಮ್ಮನಿರಿ, ಇರಲಿ ಸುಮ್ಮನಿರಿ, ನಾನು ಇರೋ ಗಂಟೆ ಇರಲಿ. ನಾನು ಸತ್ನ, ನಾನು ಸತ್ ದಿಸ್ಲೆ ಕರ್ಕೊಂಡೋಗಿ ನೀವು. ನಿಮ್ದು ಅಮ್ಮಯ್ಯ ಬೇಡ ಅನ್ನಕ್ಕಿಲ್ಲ, ಮನೆಯ ಕತ್ಲು ಮಾಡಬೇಡಿ. ಹೆಂಗೋ ಈ ಮಗಿನ ಮಕನಾರು ನೋಡ್ಕೊಂಡು ನಾನು ಎಲ್ಲಾನು ಮರಿತಾ ಕುಂತೀವಿ ನೀನವ್ವ. ಈಗ ತಿರ್ಗವ ನೀವು ಹಿಂಗೆ ಇದನ್ನೇ ಹೇಳಿದ್ರೆ ನನಗೆ ಏನಂತ ಹೇಳೋಣ ಬಿಕ್ತಮ್ಮ ನಾನು. ಅಳದ್ ಮುಂಡೆ ಮಗನಿಂದ ನೆಮ್ಮದಿಲ್ಲ, ನನ್ನ ಸೊಸೆಯಿಂದ ನಂಗೆ ನೆಮ್ಮದಿ ಸಿಕ್ಕಿತ್ತು, ನನ್ನ ಮೊಮ್ಮಗಳಿಂದ ನಂಗೆ ನೆಮ್ಮದಿ ಸಿಕ್ಕಿತ್ತು. ನಿಮ್ದು ಅಮ್ಮಯ್ಯ ನೀವು ಬೇಜಾರು ಮಾಡ್ಕೋಬೇಡಿ ಬಿಕ್ತಮ್ಮ. ನನಗೆ ಏನಂತ ಕೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ನೋಡಿ. ನಾನು ಸಾಯ ಗಂಟ ನನ್ನ ಸೊಸೆ ಕಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ, ಇದ್ರ ಮೇಲೆ ನಿಮ್ಮ ಇಷ್ಟ. ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಬಿಕ್ತಮ್ಮ. ಇಲ್ಲಿ ಇತ್ಕೊಂಡು ಅವೆಣ್ಣೆ ಏನು ಮಾಡ್ತಿತ್ತು? ಏನು ಆಸ್ತಿ ಬದುಕಿತದ? ಇಲ್ಲ ಬೇಕಾದಂಗೆ ಆಸ್ತಿ ಬದುಕದ ಕಣೋ, ಇರ್ತಾಳೆ ನನ್ನ ಮಗಳು ಅನ್ನಂಗಿದ್ದದ ಹೇಳಿ ನೀವೇ. ಏನೂ ಇಲ್ಲ. ಅಲ್ಲೊಂದು ಕೆಲಸ ಕೇಳಿವ್ನಿ ಗಾರ್ಮೆಂಟ್ಸಲ್ಲಿ, ಸಂಬಳನ ಕೊಟ್ಟಾರಂತೆ ಅಚ್ಚುಕಟ್ಟಾಗೆ. ಅದಕ್ಕೆ ಎಲ್ಲ ಸೇರ್ಸ್ಕೊತೀನಿ. ಹೆಂಗುವೆ ಇಸ್ಕೂಲ್ ಪಸ್ಕೂಲ್ ಸೇರ್ಸೋಕ್ಕೂ ಸರಿ ಆಯ್ತದೆ, ಕರ್ಕ ಹೋಯ್ತೀನಿ. ಅಯ್ಯೋ ಇದ್ರ ಮೇಲೆ ನಿಮ್ಮ ಇಷ್ಟ ಕಣವ, ನಾವು ಹೇಳೋಷ್ಟೆಲ್ಲ ನೀವು ಹೇಳ್ತೀವಿ. ಇದ್ರ ಮೇಲೆ ನಾವು ಇನ್ನೇನು ಮಾಡಂಗಿದ್ದದು ಬಿತ್ತಮ್ಮ? ನನಗಂತೂ ನನ್ನ ಸೊಸೆ ಕಳ್ಸೋಕೆ ಇಷ್ಟ ಇಲ್ಲ. ಇವತ್ತು ನನ್ನ ಸೊಸೆ ಅಂತ ಅನ್ಕೊಂಡಿಲ್ಲ ನಾನು ಅವಳ, ನನ್ನ ಮಗಳು ಅನ್ಕೊಂಡಿವ್ನಿ, ನನ್ನ ಮಗಳು ಅನ್ಕೊಂಡಿವ್ನಿ. ನನ್ನ ಮಗಳನ್ನ ನನಗೆ ಹೆಂಗೆ ಕಳ್ಸ್ಕೊಡೋಣ ಬಿತ್ತಮ್ಮ? ನೀವೇನೋ ಹೇಳ್ತೀರಿ. ನಾನು ಎಲ್ಲಿಗೆ ಹೋಗೋಣ? ನನಗೆ ಇನ್ಯಾರು ದಿಕ್ಕು? ನನ್ನ ಸೊಸೆ ಇರಲಿ ನೋಡಿ, ಅವಳ ಕೈಗೆ ಗೇಯಿಸ್ಕೊಂಡು ತಿನ್ನೋಕ್ಕೆ ನಾನು ಆಸೆ ಮಾಡ್ತಾಯಿಲ್ಲ. ಅವಳು ಬೇಕಾದ್ರೆ ಏನು ಮಾಡೋದು ಬೇಡ, ಬಟ್ಟೆನೂ ಹೊಲಿಯೋದು ಬೇಡ ಅವಳು. ನೀವು ಬಟ್ಟೆ ಹೊಲಿತಾಳೆ, ಅದಕ್ಕೆ ನಕ್ಕ ಸಂಪಾದನೆ ಮಾಡ್ತಾಳೆ ಅಂದ್ಬಿಟ್ಟು ತಿನ್ನಕ್ಕೆ ಸಲುವಾಗಿ ಹಂಗೆ ಅಂತಾಳೆ ಅಮ್ಮ ಅಂತ ಅನ್ಕೋಬೇಡಿ ನೀವು.
ಸರಿಯಾ? ನನಗೆ ಆ ಉದ್ದೇಶನೂ ಇಲ್ಲ ಬಿತ್ತಮ್ಮ. ಹೇಳ್ತೀನಿ ಕೇಳ್ಕೊಳ್ಳಿ, ನನ್ನ ಸೊಸೆ ನನ್ನ ಮಗಳು ನನಗೆ ನನ್ನ ಮನೇಲಿ ಇರ್ಲಿ ಕಣ್ ಬಿತ್ತಮ್ಮ. ಸತ್ತವನೇ ನನ್ನ ಹಳಿಮಯ್ಯ ಅನ್ಕೋತೀನಿ, ಇರೋಳೆ ನನ್ನ ಮಗಳು ಅನ್ಕೋತೀನಿ. ನಾನು ನನ್ನ ಜೀವ ಎಲ್ಲಿ ಗಂಟ ಗಟ್ಟಿ ಇರ್ತದೋ ಅಲ್ಲಿ ಗಂಟ ನಾನು ಗೇದಿ ನಾನು ನನ್ನ ಸೊಸೆ ಸಾಕ್ತೀನಿ. ನಾನು ಕೂತ್ಕೊಳ್ಳೋಕ್ಕಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಕಣ್ ಬಿತ್ತಮ್ಮ. ನಾನು ತಂದಾಕ್ತೀನಿ ಸುಮ್ಕಿರಿ, ಯಾಕೆ ನೀವು ತಲೆಗೆಡ್ಸ್ಕೊಂಡಿರಿ? ಅವಳು ಯಾವ ಕೆಲಸನ ಮಾಡೋದು ಬೇಡ, ಕೇಮೇನು ಮಾಡೋದು ಬೇಡ, ಇರಲಿ ಸುಮ್ಕಿರಿ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನನಗೆ ಇರಲಿ. ಅವಳನ್ನ ಮಾತ್ರ ಕರ್ಕೊಂಡು ಹೋಗ್ಬೇಡಿ ಕಣ್ ಬಿತ್ತಮ್ಮ, ನಿಮ್ದು ಅಮ್ಮಯ್ಯ ಅಂತೀನಿ. ಹಂಗಂದ್ರೆ ಅದದ ಬಿತ್ತಮ್ಮ, ಹಂಗಂದ್ರೆ ಅದದ ಹೇಳಿ ನೀವೇ. ಈಗ ನಾನು ಹೇಳೋದು ಇಲ್ಲಿ ಇರ್ಸ್ಬಿಟ್ಟೇನೋ ಹೊಂಟೋಗ್ತೀನಿ ನಾನು. ಈಗ ನೀವು ತಂದಾಕ್ತಿದ್ರಿ ಅಂದ್ಬಿಟ್ಟು ಹೊಟ್ಟೆಗೆ ಬಟ್ಟೆಗೆ ತಂದಾಕ್ತಿದ್ದೀರಿ. ಹಾಂ, ನಿಮ್ಮ ಕೈಲಿ ಗೇಯ್ಸ್ಕೊಂಡು ಉಣ್ಣಕ್ಕೂ ನನ್ನ ಮಗಳು ಒಪ್ಪಕ್ಕೂ ಇಲ್ಲ. ಅವಳು ಬಟ್ಟೆ ಬರೆ ಹೊಲ್ಕೊಂಡು ಏನದದು ಅದರಲ್ಲಿ ಇವೆಣ್ಣ ಒಂದು ಓದಿಸೋದು ಬೇಡವಾ? ಈಗ ನನ್ನ ಮಗಳ ಜೀವನ ನಾವೇ ಹಾಳು ಮಾಡ್ದು. SSLC ಆಗಿತ್ತು ಅಷ್ಟೊತ್ತಿಗೆ ಬಂದ್ನಲ್ಲ ಲೋಪ ನನ್ನ ಮಗ ಬಂದು 16 ಸುಳ್ಳು ಹೇಳ್ದ ಅಂದ್ಬಿಟ್ಟು ಕಟ್ತೋ ನನ್ನ ಗಂಡು ನಾನು ಸೇರ್ಕೊಂಡು ಕಟ್ಬಿಟ್ಟು ಇವತ್ತು ನನ್ನ ಮಗಳು ಭಾಳ ಯಾವ ಥರ ಆಯಿತು. ಹಂಗೆ ಅಲ್ಲ ಮಕ್ಕಳು ಬಾಳುವೆ. ಇಲ್ಲಿ ಯಾವ ಸ್ಕೂಲು ಸರಿಯಾಗಿಲ್ಲ, ಬೇಡ ನಮಗೆ ಯಾಕೋ ಇಲ್ಲಿ ಇರ್ಸಕ್ಕೆ ಮನ್ಸಿಲ್ಲ ಬಿಕ್ತಿಮ್ಮ. ನಾನು ಕರ್ಕೊ ಹೋಯ್ತೀನಿ ನನ್ನ ಮಗಳನ್ನ, ಕರ್ಕೊ ಹೋಯ್ತೀನಿ ಕಣ್ ಬಿಕ್ತಿಮ್ಮ. ನನ್ನ ಮಗಳು ಬಾಯಿಗೆ ನಾನೇ ಮಣ್ಣು ಹಾಕ್ದಂಗೆ ಆಗದೆ ಇನ್ಮೇಲಾರೇ ನನ್ನ ಮಗಳನ್ನ ನಾನು ಅಲ್ಲಿ ಇರ್ಸ್ಕೊತೀನಿ ನಾನು ನನ್ನ ಮನೇಲಿ. ಇನ್ನು ಗಂಡ ಇಲ್ಲ ಅಂದಮೇಲೆ ಇಲ್ಲಿ ಏನು ಕೆಲಸ? ಅಯ್ಯೋ ಬಿಕ್ತಮ್ಮ, ಈಗ ಹೇಳೋದೆಲ್ಲ ನಾನು ಹೇಳಿವ್ನಿ, ನೀವು ಇಷ್ಟ್ರ ಮೇಲೂ ಆಟ ಮಾಡ್ಕೊಂಡು ಕರ್ಕೊಂಡು ಹೋಗೇ ಬೇಕು, ನಾನು ಕರ್ಕೊಂಡು ಹೋಗೇ ಹೋಯ್ತೀನಿ. ನಾನು ಏನು ಮಾಡಂಗಿದ್ದದು? ಹ್ಞೂ ಕರ್ಕೊ ಹೋಗವ, ನಿಮ್ಮ ಮಗಳನ್ನ ನೀವು ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳಂಗಿದ್ದದ ನಾನು. ನನ್ನ ಮಗನೇ ಸರಿ ಇಲ್ಲ, ನನ್ನ ಮಗ ಸರಿಯಾಗಿದ್ದಿದ್ರೆ ಅವನು ನಾಲ್ಕರಂತೆ ಬಾಳಿದ್ರೆ ನೀವೇ ಕರ್ಕೊ ಹೋಯ್ತಿದ್ರಿ. ನಿಮ್ಮನ್ನ ದೂರಕ್ಕೂ ಇಲ್ಲ ನಾನು ದೂರಕ್ಕಿಲ್ಲ ಕಣ್ ಬಿತ್ತಮ್ಮ, ನಿಮ್ಮನ್ನ ದೂರಕ್ಕಿಲ್ಲ ಪಾಪ. ಅದೇ ಯಾಕೆ ದೂರನೇ ಪಾಪ, ನಿಮ್ಮನ್ನ ದೂರಕ್ಕಿಲ್ಲ ನಾನು. ನನಗೂ ಅರ್ಥ ಆಯ್ತದೆ, ನಾನು ಎಣ್ಣೆ ಎತ್ತೀವಿ ಗಂಡು ಎತ್ತೀವಿ, ಆ ಕಷ್ಟ ಏನು ಸಂಕಟ ಏನು ಅಂತ ನನಗೂ ಅರ್ಥ ಆಯ್ತದೆ. ನಿಮ್ಮ ಮೇಲೆ ನನ್ನೇ ನುಡಿಯಕ್ಕಿಲ್ಲ ಸರಿಯಾ? ಹಾಂ ಪಾಪ ನಿಮ್ಮ ಮಗಳನ್ನ ನೀವು ಕರ್ಕೊ ಹೋಯ್ತೇನೆ, ಕರ್ಕೊಂಡು ಹೋಗೇ ಬೇಕು ಹೋದಾಗ ನಾವು ಏನೂ ಮಾಡೋಕ್ಕಾಗಿಲ್ಲ. ಆಯಿತು ಸರಿ ನೋಡಿ ಕರ್ಕೊಂಡು ಹೋಗಿ, ನಗ್ನಗಿತ ಕರ್ಕೊಂಡು ಹೋಗ್ರವ, ಬೇಜಾರು ಮಾಡ್ಕೋಬೇಡಿ. ಹಬ್ಬ ಹುಣ್ಮೆಗೆ ಹೇಳ್ತೀನಿ, ಬತ್ತಾ ಹೋಯ್ತಾ ಇರಿ, ಬರ್ತೀವಿ ನೀವೇ ಬನ್ನಿ, ನಾವು ಹಬ್ಬ ಹುಣ್ಣಿಮೆ ಮಾಡ್ತಾ ಕರಿತೀವಿ, ಬನ್ನಿ ಹೋಗಿ. ಬೈತಾವ ಬತ್ತ ಹೋಯ್ತಾ ಇರಕಾಯ್ತದೆ ಸುಮ್ಕಿರಿ, ಇಲ್ಲಿಗೂ ಬತ್ತಾ ಇರ್ತೀವಿ, ಬತ್ತ ಹೋಯ್ತಾ ಇರಕಾಯ್ತದೆ. ಇಲ್ಲಿ ಇರ್ಸಕ್ಕೆ ನಂಗೆ ಬೇಜಾರಾಗ್ಬಿಟ್ಟದೆ ಕಣ್ ಬಿಚ್ಚಮ್ಮ. ನೀವು ಏನಾರು ಅನ್ಕೊಳ್ಳಿ, ನನ್ನ ಮಗಿನ ಭಾಳ ನಾವೇ ಹಾಳು ಮಾಡ್ದು. SSLC ಓದಿ ಪರೀಕ್ಷೆ ಆಯಿತು, ನಂಬರು ಚೆನ್ನಾಗಿ ತಗದ್ಲು, ಕಾಲೇಜ್ ಸೇರ್ಕತೀನಿ ಓದಬೇಕು ನಾನು ಅಂತ ಅಷ್ಟು ಆಸೆ ಮಾಡ್ತಿದ್ಲು. ಏನು ಮಾಡಿರಿ? ಹಾಳಾದ ಮೂರು ನಾವೇ ನಾವು ಈ ಥರ ಮಾಡ್ದು. ನಿಮ್ಮ ಮಗ ಹಾಡಿದ ಬಾಣ್ ಬಾಣದ ಮಾತ್ಕೊಂಡು ನಚ್ಕೊಂಡು ಇವತ್ತು ನನ್ನ ಮಗಳು ಭಾಳ ನಾವೇ ನಮ್ಮ ಕೈಯಾರ ನಾವೇ ಹಾಳು ಮಾಡ್ದಂಗೆ ಆಯ್ತು. ಏನು ಮಾಡಿರಿ ಹೇಳಿ? ಮನೆ ಬರ್ದಲ್ಲಿ ಬರ್ದಿರೋ ತಪ್ಪು ಬಿಕ್ತಮ್ಮ. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಉಪಯೋಗ ಇಲ್ಲ ಬುಡಿ. ಇನ್ನೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಬಿಕ್ತಮ್ಮ ನೀವು. ಏನೋ ಭಗವಂತ ಹೆಂಗೆ ದಾರಿ ತೋರ್ತಾವ ನಂಗೆ ಆಲಿ, ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದು ಬಿಕ್ತಮ್ಮ ಬುಡಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಯಾವ್ದಕ್ಕೂ, ಸುಮ್ಮನಿರಿ. ಹಂಗಂದ್ರೆ ಅವಳಿಗೆ ಬಾ ಹೋಗೋದ ಅಂದ್ಬಿಟ್ಟು ಕರೆದ್ರೆ ಸುನೀತನ ಇಲ್ಲ, ನಿಮ್ದೊಂದು ಮಾತು ಕೇಳ್ಬಿಟ್ಟು ಹೇಳೋದ ಅವಳಿಗೆ ಅಂತ ಅಂದೆ. ಇನ್ನೇನು ಇವತ್ತೇ ಹೋಯ್ತೀವಿ ಕಣ್ಬಿಕ್ತಮ್ಮ, ಅವಳಿಗೆ ಅಂತೀನಿ ರೆಡಿಯಾಗಿ ಹೋಗೋದ ಅಂದ್ಬಿಟ್ಟು ಕರ್ಕ ಹೋಯ್ತೀನಿ. ಇಲ್ಲೇನು ಕೆಲಸ, ಇಲ್ಲೇನು ಮಾಡಳು?
ಬರ್ದನೆಯ ಕರ್ಕ ಹೋಯ್ತೀನಿ. ಹ್ಞೂ ಪಾಪ, ನೀವು ನೋಡಷ್ಟು ನೋಡಿದಿರಿ ಪಾಪ, ಇಲ್ಲ ಅಂತ ಹೇಳಂಗಿಲ್ಲ, ನೋಡಷ್ಟು ನೋಡಿದಿರಿ. ಹ್ಞೂ ಬಿಡಿ, ನೀವೇನು ಮಾಡಿರಿ ಪಾಪ? ನಿಮ್ಮನ್ನ ದೂರಂಗಿದ್ದದ? ಅಯ್ಯೋ, ಯಾವ ದೂರ ಇರ್ತಾನೆ ಏನು, ಏನು ಮಾಡಿರ್ತಾನೆ ಏನು? ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಸರಿ ಇಲ್ದೋದಾಗ ದೂರದ್ರು ದೂರಿಸ್ಕೋಬೇಕು, ಬೋದ್ರು ಬಯಸ್ಕೋಬೇಕು, ಆರಿದ್ರು ಆಯ್ಸ್ ಆರಿಸ್ಕೋಬೇಕು. ನಮ್ಮ ಮಕ್ಕಳು ಒಳ್ಳೆ ಬುದ್ಧಿ ಕಲ್ತಿದ್ರೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು? ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಎರ್ತಿ ಸಾಕೊಂಡು ಹೋಗಿದ್ರೆ ನೀವು ಯಾಕೆ ಹಿಂಗೆ ಅಂತಿದ್ರಿ? ಇವತ್ತು ನಿಮ್ಮ ಮಗಳಿಗೆ ನೋವಾಗದೆ, ನಿಮ್ಮ ಮಗಳು ಭಾಳ ಹಾಳಾಗದೆ, ನಿಮಗೂ ನೋವು ಇರಕ್ಕಿಲ್ವಾ? ಅದನ್ನ ನಾವು ಹೇಳಂಗಿದ್ದದ? ಅಯ್ಯೋ ಬಿಕ್ತೆಮ್ಮ, ನೀವು ನಮ್ಮ ತಪ್ಪು ತಿಳ್ಕೊಬೇಡಿ, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಿಮ್ಗೆ ಹೇಳೋದ ಅಂದ್ಬಿಟ್ಟು ಇವತ್ತು ಹೋಯ್ತೀವಿ ನಾವು. ತಿಂಗಳಿಂದಾನು ಇಲ್ಲೇ ಇದ್ದೀವಿ, ನೀ ಅಲ್ಲಿ ಹೋಗಿ ನೋಡ್ಬೇಕಲ್ಲ ನಮ್ಮ ಬದುಕು ಬಾಳ್ನುವೆ. ಬನ್ನಿ, ಆಗಾಗ ಬನ್ನಿ, ನಡೀರಿ ಹೋಗದ, ನಡೀರಿ ಬಿಕ್ತೆಮ್ಮ, ಇರಿವ್ರಿ ಅಲ್ಲೆಯ. ಇದಕ್ಕೆ ನಿಮ್ಮ ಸೊಸೆ ನಿಮ್ಮ ಅಮ್ಮಗ್ಲೆಲ್ಲವ. ಅಯ್ಯೋ ಇಲ್ಲ ಕತ್ತು, ಓಟ್ ಬರಾಗಿ ಓಟು ಬರಗ್ರವ. ಬನ್ನಿ ಆಗಾಗ. ಅಯ್ಯೋ, ನಾನು ಇರಾಗಂಟ ಬನ್ನಿ, ಇನ್ನೇನು ಇನ್ನೇನು, ನಾ ಸತ್ ಮೇಲೆ ಇನ್ನು ಯಾಕೆ ಬರಕ್ಕೆ ಹೋದಿರಿ? ಇರಾಗಂಟವ ಬಂದು ಬಂದು ಹೋಗಿ ತಗೆ. ಏನು ಮಾಡೋದು, ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಯ್ಕಿಲ್ಲ. ಆ ತೊಡಗಲ್ ನನ್ನ ಮಗ ಒಬ್ಬ ಸರಿಯಾಗಿದ್ರೆ ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಆ ನನ್ನ ಮಗನಿಂದನೇ ಇವತ್ತು ನಮ್ಮ ನೆಮ್ಮದಿ ಎಲ್ಲ ಹಾಳು ಬಿದ್ದೋಯ್ತು. ಏನು ಮಾಡಿರಿ? ನನ್ನ ಕರ್ಮಗೇಡಿ ಹೊಟ್ಟೆ ಹುಟ್ಟಿ ಕರ್ಮ ಕರ್ಮ ಮಾಡ್ತದೆ ಮುಂಡೆ ಮಗ. ಮುಂಡೆ ಮಗನಿಂದ ಆಯ್ಕಿಲ್ಲ ನಮಗೆ, ಬುಡಿ ಅತ್ತಾಗೆ. ಅಯ್ಯೋ ಬಿತ್ತೆಮ್ಮ, ತಪ್ಪು ತಿಳ್ಕೊಬೇಡಿ ನೀವು. ಹಿಂಗೆ ಕಠಿಣವಾಗಿ ಮಾತಾಡೋದಲ್ಲ ಅಂದ್ಬಿಟ್ಟು ತಪ್ಪು ತಿಳ್ಕೊಬೇಡಿ ಕಣ್ ಬಿತ್ತೆಮ್ಮ, ನಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಬದುಕಾಡ್ಬೇಕಾದ್ ಬಾಟಾಡ್ಬೇಕಾದ್ ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ. ಅಯ್ಯೋ, ಎಲ್ಲ ಗಂಡಿರ್ ಕಟ್ಕೊಂಡು ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ಕೊಂಡು ಅಷ್ಟು ಚೆನ್ನಾಗಿದ್ದಾಗ ನಾನು ನೋಡಿದಾಗ ನನ್ನ ಕಳ್ಳು ಚುರ್ಕಂತದೆ. ನನ್ಗೆ ಹೆಂಗೆ ಅನ್ಸೋದು ಬಿತ್ತೆಮ್ಮ, ನನ್ನ ಮಗಳು ಯಾಕೆ ನನ್ನ ಮಗಳು ಬಾಳಿಗೆ ಮಾಡ್ಬಿಟ್ಟು, ನನ್ನ ಗಂಡು ನಾನು ಸೇರ್ಕೊಂಡು ಈ ಥರ ನನ್ನ ಮಗಳ ಬಾಳಿಗೆ ನಾವೇ ಕಾರಣ ಆಗೋದ್ವಲ್ಲ ಅನ್ನೋದನ್ನ ನನಗೆ ಇಲ್ಲ ಕದ್ ಬಿಡಿ. ಯಾಕೆ ಯಾಕೆ ತಪ್ಪು ತಿಳ್ಕೊಳ್ಳೋಣ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.